ಬಿಜೆಪಿಯವರು ಧರ್ಮದಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ. ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರು. ಅವರ ಪಾರ್ಟಿ ಲೀಡರ್ಗಳೆಲ್ಲ ನಮ್ಮ ಎಸ್ ಐ ಟಿನ ಸ್ವಾಗತ ಮಾಡಿದ್ರು. ಅವ್ರ ಕುಟುಂಬದವರು ಎಸ್ ಐ ಟಿನ ಸ್ವಾಗತ ಮಾಡಿದ್ರು. ನಾವು ಏನಿದೆ ಸತ್ಯ ತರಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ವಿ. ಈಗ ಅವ್ರಿಗೆಲ್ಲ ಗೊತ್ತಾಗ್ಬಿಟ್ಟು ಈಗ ಪಾಪ ಧರ್ಮಸ್ಥಳನ್ನು ಅಶುದ್ಧ ಮಾಡಕ್ ಹೊರಟಿದ್ದಾರೆ. ನಾನು ಧರ್ಮಸ್ಥಳದವರ ಧರ್ಮಾಧಿಕಾರಿಗಳಿಗೆ ನಾನು ಅಪೀಲ್ ಮಾಡ್ತೀವಿ, ಇಂಥ ರಾಜಕೀಯದ ಕುತಂತ್ರಕ್ಕೆ ತಾವು ತಮ್ಮ ಕ್ಷೇತ್ರ ಬಲಿಯಾಗಬಾರದು. It is not a political forum. ಎಲ್ಲ ಭಕ್ತರು ಇದ್ದಾರೆ. ಈ ರಾಜಕೀಯಕ್ಕೆ ನಿಮ್ಮ ಕ್ಷೇತ್ರವನ್ನ ದುರ್ಬಳಕೆ ಮಾಡಿಕೊಳ್ಳಿಕ್ಕೆ ತಾವು ಅವಕಾಶ ಕೊಡಬಾರ್ದು ಅನ್ನೋದನ್ನು ನನ್ನ ಸಂಪೂರ್ಣವಾದಂಥ ನಮ್ಮ ವೀರೇಂದ್ರ ಹೆಗ್ಗಡೆಯವರಿಗೆ ನಾನು ಮನವಿ ಮಾಡಿಕೊಳ್ತೇನೆ. ಸಮಾಜ ಅವ್ರನ್ನ ಬಹಳ ಗೌರವಿಸ್ತದೆ. ಇವರು ಯಾಕೆ ಅವರ ರಕ್ಷಣೆಗೆ ಸ್ಟಾರ್ಟಿಂಗ್ ಇಲ್ಲ? ಇವತ್ತೇನಾದ್ರು ಈ ಕುತಂತ್ರ ನಡೀತಾ ಇದೆ, ಷಡ್ಯಂತ್ರ ನಡೀತಾ ಇದೆ ಅಂದ್ರೆ ಬಿಜೆಪಿಯ ಎರಡು ಗುಂಪಿನಲ್ಲಿ ಇಂಟರ್ನಲ್ ಫೈಟ್ ಇಂದ ಇದು ನಡೀತಾ ಇದೆ. I am on record. It is the internal fight between the B J P. ಯಾರ್ಯಾರು ಅರೆಸ್ಟ್ ಆಗಿದ್ದಾರೆ, ಯಾರ್ಯಾರ್ದು ಹೇಳಿಕೆ ಇದೆ, ಯಾರ್ಯಾರ ಮೇಲೆ ಹೇಳಿಕೆ ಇದೆ, ಇದೆಲ್ಲ ಯಾರು ಕೊಟ್ಟಿರೋದು? ಅರೆಸ್ಟ್ ಆಗಿದ್ದವರು ಯಾರು, ಯಾವ ಪಾರ್ಟಿಯವರು? ನಮ್ಮ ಶಾಸಕ ಅಂತ ಹೇಳ್ತಾರೆ, ಅವರೇ ಅರೆಸ್ಟ್ ಮಾಡಿದ್ದಾರೆ. ಅವರ ಶಾಸಕ ಏನ್ ಹೇಳಿದ್ರು? ಇವೆಲ್ಲ ಕೂಡ ದೊಡ್ಡ ಷಡ್ಯಂತ್ರ ಇತ್ತು ಅಂತ ನಾನೀಗ ಹೇಳಿದ್ದೀನಿ. ಸೊ ಎಲ್ಲದೂ ಕೂಡ ಅವರ ಪಾರ್ಟಿಯವರೇ ಧರ್ಮಸ್ಥಳದವ್ರ ಮೇಲೆ ಮಸಿ ಬಳಿಸ್ಲಿಕ್ಕೆ ಪ್ರಯತ್ನ ಮಾಡಿ ಷಡ್ಯಂತ್ರ ಮಾಡಿದ್ದು it is B J P and B J P ಅಂಗ ಪಾರ್ಟಿ. ಈಗ ಅದನ್ನ ಮುಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವೆಲ್ಲಿ ಡಿಸ್ಕ್ಲೋಸ್ ಮಾಡ್ಬಿಡ್ತೀವೋ, ಹೆಸರುಗಳನ್ನ ಈಚೆ ಬೇರೆ ಎಳಿತೀವೋ ಅನ್ನೋ ದೃಷ್ಟಿಯಿಂದ ಅದನ್ನ ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. We don't want to involve. ನಾ ಹಿಂದೆ ಹೇಳಿದ್ದೀನಿ, ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ಅಂತ ಹಿಂದೆ ಅಸೆಂಬ್ಲಿಯಲ್ಲಿ ಹೇಳಿದ್ದೀನಿ, ಹೊರಗಡೆ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಸೊ ಇದೆಲ್ಲ ಕೂಡ ನೀವು ಒಂದನೇ ತಾರೀಕು ಅಲ್ಲೋಗಿ ಸಭೆ ಮಾಡ್ತೀನಿ, ಈ ಮಾಡ್ತೀನಿ, ಮಾಡಿ ಬೆಂಗಳೂರಲ್ಲಿ. You do in Bengaluru. ಬೇರೆ ಕಡೆ ಅಲ್ಲಿ ಬಿಟ್ಬಿಟ್ಟು ಹೋಗಿ ಹೀಗೆ ನಿಮ್ಮ ಇದು ದಕ್ಷಿಣ ಕನ್ನಡ ಜಿಲ್ಲೆಗೆ ಇಷ್ಟು ಅವಮಾನ ಆಗ್ಬೇಕು ಆಗಿದೆ, ಮಾಡಿ ಬೆಂಗಳೂರಲ್ಲಿ ಅದ್ಯಾವ ಸಭೆ ಮಾಡ್ತೀರಾ ಮಾಡಿ, ಯಾರು ಬೇಡ ಅಂತಾರೆ. ಭಕ್ತಾದಿಗಳನ್ನ ಇಟ್ಕೊಂಡು ನೀವು ರಾಜಕಾರಣ ಮಾಡಕ್ ಭಕ್ತಾದಿಗಳು ಕರಿತಾ ಇದ್ದೀರಿ. ಏನ್ ನಿಮ್ ಕೇಳ್ಬಿಟ್ಟು ಭಕ್ತಾದಿಗಳು ಬಸ್ಸಲ್ಲಿ ಹೋಗ್ತಾರ?
ನಾವು ಭಕ್ತಾದಿಗಳಿಗೆಲ್ಲ ಫ್ರೀ ಮಾಡಿದ್ವಿ, ಹೆಣ್ಮಕ್ಳಿಗೆಲ್ಲ ಫ್ರೀ ಮಾಡಿದ್ವಿ. ಅಲ್ಲಿರುವಂತ ಏನು ನಂಬಿಕೆ ಇಟ್ಕೊಂಡಿದ್ದಾರೆ ಜನ, ಅದ್ರ ಮೇಲೆ ಲೋಪ ಬರ್ದಂಗೆ ಇವತ್ತು ಎಲ್ಲರೂ ಕೂಡ ನಾವು ನಾಯಕರು ಅಂದ್ಕೊಂಡು ನಾವು ನೋಡ್ಕೊಳ್ಬೇಕಾಗ್ತದೆ. ಸೊ ಇವತ್ತೇನು ಬಿಜೆಪಿಯವರು ಅಲ್ಲಿಗೆ ಸಭೆ ಕರೆದಿದ್ದಾರೆ, ಅದು ರಾಜಕೀಯದ ಸಭೆನೇ ಹೊರತು ಇದು ಧರ್ಮ ಉಳಿಸಕ್ಕಲ್ಲ. ಧರ್ಮ ಹೆಸರಿನಲ್ಲಿ ಅಶಾಂತಿ ಮೂಡುವಂತ ಕೆಲಸವನ್ನ ಇವತ್ತು ಅವರು ಮಾಡ್ತಾರೆ.
ಜೆಡಿಎಸ್ನವರು ತುಂಬಾ ಕುಹುಕ ಆಡಿದ್ದಾರೆ ಸರ್. ನೀವು ಆರ್ ಎಸ್ ಎಸ್ ಬಗ್ಗೆ ಗೀತೆ ಹಾಡಿದ್ದಕ್ಕೆ ಕ್ಷಮಾಪಣೆ ಕೇಳಿದ್ದೀರಿ. ಅದ್ರ ಬಗ್ಗೆ ಜೆಡಿಎಸ್ನವರು ಕುಹುಕ ಮಾಡಿದ್ದಾರೆ. ಬಿಜೆಪಿನವರು ತುಂಬಾ ತುಚ್ಛವಾಗಿ ಮಾತಾಡಿದ್ದಾರೆ.
ಎಲ್ಲ ಈಗ ನಿಮ್ಮ ಮಾತು ಕೇಳ್ಕೊಂಡು ಹೋಗಲ್ಲ, ನಾನು ಅದನ್ನ ನೋಡ್ಬಿಟ್ಟು ಆಮೇಲೆ ರಿಪ್ಲೈ ಮಾಡ್ತೀನಿ. ಯಾಕಂದ್ರೆ ನಾನು ಎಷ್ಟೋ ಸತಿ ನೋಡಿದ್ದೀನಿ, ನಿಮ್ಮ ರಿಪೋರ್ಟರ್ಗಳಿದ್ದೀರಲ್ಲ, ಪಾಪ ನೀವೇನೋ ಕರೆಕ್ಟಾಗಿ ಹೇಳ್ತಾ ಇರ್ಬೋದು, ಅದು ಬೇರೆ ವಿಚಾರ. ಕೆಲವೆಲ್ಲ ಅವ್ರೇನೋ ಮಾತಾಡಿರ್ತಾರೆ, ನೀವೇನೋ ಹೇಳ್ಬಿಟ್ಟು ತಿರ್ಗಾ ಎಲ್ಲಿಗೋ ತಗೊಂಡು ಹೊಂಟೋಗ್ತೀರಿ.
ಟೀಕೆ ಮಾಡಿದ್ದಾರೆ ಸರ್.
ಎಲ್ಲೇ ಟೀಕೆ ಮಾಡ್ತಾರೆ, ನಾನು ಇರೋದು ಟೀಕೆ ಕೇಳ್ಕೊಳಕ್ಕೆ ಇರೋದು. ನಾನೇನು ಪ್ರೀತಿ ಮಾಡೋಕ್ಕಾಗ್ತದೆ? ಅವರಿಂದ ಪ್ರೀತಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗ್ತಿದ್ದ ನಾನು? I expect only hate from them. ಟೀಕೆನೇ ಅವ್ರಿಗೆ ಎಕ್ಸ್ಪೆಕ್ಟ್ ಮಾಡಿ. ಯಾರು ನನ್ನ ಬಗ್ಗೆ ಅನುಕಂಪ ತೋರಿಸೋದು ಇಲ್ಲ, ನನ್ನ ಬಗ್ಗೆ ಒಳ್ಳೇದು ಮಾತಾಡೋದಿಲ್ಲ, ಅದೆಲ್ಲ ನನಗೆ ಗೊತ್ತಿರೋದು.
ವಿರೋಧ ಪಕ್ಷದ ಕೆಲಸನೇ ಅದು.
ಹರಿಪ್ರಸಾದ್ ಸ್ವಾಗತ ಮಾಡಿದ್ದಾರೆ ಸರ್. ಹರಿಪ್ರಸಾದ್ ಸ್ವಾಗತ ಮಾಡಿದ್ದಾರೆ ಸರ್. ತಾವು ಕ್ಷಮಾಪಣೆ.
Sir, uh, can you brief in English, sir?
Okay ನೋಡಪ್ಪ, ಚಾಮುಂಡಿ ಬೆಟ್ಟ, ಚಾಮುಂಡಿ ದೇವರು ಎಲ್ಲ ಧರ್ಮದವ್ರಿಗೂ ಇದೆ, ಹಿಂದೂಗಳ ಆಸ್ತಿ ಏನಲ್ಲ. ಎಲ್ಲ ಸಮಾಜದವರು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾರೆ, ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ, ಅವ್ರ ನಂಬಿಕೆ. ನಾವು ಇದಕ್ಕೆ ಹೋಗ್ತೀವಪ್ಪ, ಮಸೀದಿಗಳಿಗೆ ಹೋಗ್ತೀವಿ, ಚರ್ಚ್ಗಳಿಗೆ ಹೋಗ್ತೀವಿ, ನಮ್ಮ ಬಸ್ಸಿಗಳಿಗೆ ಹೋಗ್ತೀವಿ, ಜೈನ್ ಟೆಂಪಲ್ಗೆ ಹೋಗ್ತೀವಿ, ಗುರುದ್ವಾರಕ್ಕೆ ಹೋಗ್ತೀವಿ. ಏನ್ ಗುರುದ್ವಾರಕ್ಕೆ ನಮ್ಗೆ ಹೋಗೋದೇನೋ ತಪ್ಪಿಸ್ಬಿಡಕ್ಕಾಗ್ತದೆ? ಯಾರು ಯಾರು ನಿಲ್ಸಿದಾರ? ಹಿಂದೂ ಟೆಂಪಲ್ಗೆ ಅವ್ರು ಬರೋದಕ್ಕೆ ಏನಾದ್ರು ನಾವು ತಪ್ಪಿಸಿದೀವ? ಏನಿಲ್ವಲ್ಲ. ಯಾರು ಬೇಕಾದ್ರೂ ಹೋಗ್ಬೋದು, ಯಾರು ಮಾರಬಾರ್ದು. ಈಗ ಎಷ್ಟೋ ಜನ ಹಿಂದೂಗಳು ಮುಸ್ಲಿಂ ಆಗಿ ಕನ್ವರ್ಟ್ ಆಗಿಲ್ವಾ? ಅವ್ರ ರಿಲಿಜನ್ಗಳು ತೆಗೆದುಕೊಂಡಿಲ್ವಾ? ಕ್ರಿಶ್ಚಿಯನ್ ನಾಟಿ ತೆಗೆದುಕೊಂಡಿಲ್ವಾ? ಕೆಲವರು ಹಿಂದೂಗಳ ರಿಲಿಜನ್ ಇವರು ಮುಸ್ಲಿಮ್ಸ್ ಅವರು ಪ್ರಾಕ್ಟೀಸ್ ಮಾಡ್ತಾ ಇಲ್ವಾ? ಬೇಕಾದಷ್ಟು ಉದಾಹರಣೆಗಳಿದೆ. This is all politics. ಯಾಕೆ ಹತ್ತಬಾರ್ದು, ಯಾಕೆ ನಿಲ್ಲಿಸಬಾರ್ದು, ನಿಲ್ಲಿಸಲ್ಲ? ಈಗ ಆಯ್ತಪ್ಪ, ಅಯೋಧ್ಯೆ ರಾಮಕ್ಕೆ ನೀವು ಹಿಂದೂಗಳು ಮಾತ್ರ ಬರಬೇಕು ಅಂತ ಯಾಕೆ ಯಾಕೆ ಬಿಡಾಕಿಲ್ಲ? ಅಯ್ಯೋ ನಾಟ್ಬಿಟ್ಟದೆ ಎಲ್ಲಿದೆ ಆ ಥರ? ಈಗ ಆಯ್ತು, ನಿಮ್ಮ ಸರ್ಕಾರ ಐತಲ್ಲ, ನೀವು ಮಂತ್ರಿ ಆಗಿದ್ದೀರಿ, ಹಿಂದೂ ನಮ್ಮ ಮೈನಾರಿಟೀಸ್ ಡಿಪಾರ್ಟ್ಮೆಂಟ್ ಇದೆಯಪ್ಪ, ಹಜ್ ಕಮಿಟಿ ಅವು ಇವೆಲ್ಲ ಇದೆ, ಆಮೇಲೆ ಬೇರೆ ಬೇರೆದೆಲ್ಲ ನಮ್ಮ ಮೈನಾರಿಟಿ ಡಿಪಾರ್ಟ್ಮೆಂಟ್ ಎಲ್ಲ ಇದೆ. ನೀವು ಯಾಕೆ ಮುಚ್ಚಕ್ಕಾಗಲಿಲ್ಲ ಅದನ್ನ? ಇದು ದೇಶದಲ್ಲಿ ಯಾಕೆ ಮುಚ್ಚಕ್ಕಾಗಿಲ್ಲ? It is a secular country. ಸಂವಿಧಾನ ಎಲ್ಲರಿಗೂ ಕೂಡ ರಕ್ಷಣೆ ಇದೆ, ಎಲ್ಲರಿಗೂ ಕೂಡ ಸ್ವಾಗತ ಇದೆ, ಎಲ್ಲರೂ ಕೂಡ ಅವರ ನಂಬಿಕೆ ಮೇಲೆ ವಿಶ್ವಾಸ ಇದೆ.
ಈಗ ಮುಸ್ಲಿಂ ಹೆಣ್ಮಗಳು ಇರ್ತಾಳೆ, ಹಿಂದೂ ಹುಡುಗ ಇರ್ತಾರೆ, ಅವ್ರ ಮಗ ಏನ್ ಬೇಕಾದ್ರೂ ಆಚರಣೆ ಮಾಡ್ಕೋತಾನೆ. ಕ್ರಿಶ್ಚಿಯಾನಿಟಿಗೆ ಮದುವೆ ಆಗಿರ್ತಾರೆ, ಗಂಡ ಕ್ರಿಶ್ಚಿಯನ್ ಇರ್ತಾರೆ, ಹೆಂಡತಿ ಹಿಂದೂ ಇರ್ತಾರೆ. ಆಗ ಮಗು ಹುಟ್ಟಿದವರು ನನಗೆ ಹಿಂದೂಯಿಸಂ ಬೇಕು ಅಂತ ಹೇಳ್ತಾರಪ್ಪ, ಯಾರು ನಿಲ್ಸಕ್ಕಾಗ್ತದೆ?
ಸರಿ, ಆಚರಣೆ ವಿಚಾರ ಬಂದಾಗ ಅವರು.
ಈಗ ಕನ್ನಡ ಭಾಷೆ ಆ ಹೆಣ್ಮಗಳು ಬರೋದಪ್ಪ, ನೀವ್ಯಾಕೆ ಬರೀತಾ ಇದ್ದೀರಾ ಅಂತ ಕ್ವಶನ್ ಮಾಡಲಿಲ್ಲ.
ಬುಕರ್ ಪ್ರಶಸ್ತಿ ಗೆದ್ದದ್ದಕ್ಕೆ ಸ್ವಾಗತ ಇದೆ, ಆದ್ರೆ ನಾಡ ಹಬ್ಬ ಅನ್ನೋದು ಧಾರ್ಮಿಕ ಆಚರಣೆ, ಅದೇನು ಭಾವೈಕ್ಯತೆ ಸಾರುವಂತದ್ದಲ್ಲ.
ಯಾರ ದಸರಾ is not A ಧಾರ್ಮಿಕ ಆಚಾರ, ಇದು ಸಾಂಸ್ಕೃತಿಕ ಆಚಾರ, it is A culture.
ನಿನ್ನೆ ರಾತ್ರಿ ಎಲ್ಲ ರಸ್ತೆ ಪರಿಶೀಲನೆ ಮಾಡಿದ್ದೀರಿ ಸರ್, ಏನೇನು ಸಮಸ್ಯೆ ಕಂಡು?
ಈಗ ನಾವು ರಸ್ತೆ ಪರಿಶೀಲನೆ ವಿಚಾರದಲ್ಲಿ ನಮ್ಗೆ ಪೊಲೀಸ್ ಅಧಿಕಾರಿಗಳಿಗೆ ಹೇಳಿದೀವಿ, ಮಾಧ್ಯಮಗೂ ಹೇಳಿದೀವಿ, ನೀವು ಎಲ್ಲೆಲ್ಲಿದೆ ಗುಂಡಿಗಳನ್ನ, ಕಸ ಎಲ್ಲಿದೆ ಬೇಕಾದ್ರೆಲ್ಲ ರಿಪೋರ್ಟ್ ಮಾಡಿ ನಮ್ಗೆ ಕಳಿಸಿ ಅಂತ. ಕೆಲವರೆಲ್ಲ ಐಡೆಂಟಿಫೈ ಮಾಡಿ ಕೆಲವರೆಲ್ಲ ನಮ್ಗೆ ವಾಟ್ಸಪ್ ಅಲ್ಲಿ ಕಳಿಸ್ಕೊಡ್ತಾ ಇದ್ದಾರೆ. ಅವ್ರಿಗೊಂದು ಕ್ವಾಲಿಟಿ ಹೇಳಿದ್ದೀನಿ, ಆ ಕ್ವಾಲಿಟಿನ ನೀವು ಕಾಂಪ್ರಮೈಸ್ ಆಗಬಾರ್ದು ಅಂತ. ವೆಟ್ ಮಿಕ್ಸು, ಹಾಟ್ ಮಿಕ್ಸು ಮೂರ್ನಾಲ್ಕು ಥರ ಇದೆ. ಆ ಮೂರ್ನಾಲ್ಕು ಥರನೂ ಅವ್ರಿಗೆಲ್ಲ ಕರೆದು ಈಗಾಗಲೇ ಸುಮಾರು ಐದು ಸಾವಿರ ಹಿಂದೆ ಪ್ಯಾಚ್ ಮಾಡಿದ್ದು, ಈಗ ಒಂದು ಐದು ಸಾವಿರ ಚೀಲ ಐಡೆಂಟಿಫೈ ಮಾಡಿದ್ದೀವಿ, ನಾಲ್ಕು ಸಾವಿರದ ನಾನ್ನೂರಕ್ಕೆ ಆರ್ಡರ್ ಮಾಡಿದ್ದೀವಿ. ಆದಷ್ಟು ಗುಂಡಿಗಳನ್ನ ಮುಚ್ಚಲಿಕ್ಕೆ ಪ್ರಯತ್ನ ಮಾಡ್ತೀವಿ. ನಾನು ಡೆಲ್ಲಿಲೂ ನೋಡಿದ್ದೀನಿ, ನನ್ನ ಮನೆ ರೋಡಲ್ಲೇ ನೋಡಿದ್ದೀನಿ ಒಂದು.